ಕನ್ನೇರಿ ಶ್ರೀಗಳು ಈಗ ಮತ್ತೆ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ. ಮಾತಾಡುವಂತಹ ಭರದಲ್ಲಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಸವ ತತ್ವ ತಾಲಿಬಾನಿಗಳು ಅಂತ ಈಗ ಕನ್ನೇರಿ ಶ್ರೀಗಳು ಹೇಳಿರೋದು ಇದು ಈಗ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಕೂಡ ಮಾತಾಡಿದ್ದಾರೆ. ಕನ್ನೇರಿ ಶ್ರೀಗಳು ಮತ್ತೆ ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಬಸವ ತತ್ವ ಅನುಯಾಯಿಗಳ ವಿರುದ್ಧ ಈಗ ಮತ್ತೆ ವಿವಾದಾತ್ಮಕ ಪದ ಬಳಕೆಯನ್ನ ಮಾಡಿದ್ದಾರೆ. ರಾತ್ರಿ ಟೀ ಶರ್ಟ್ ಬರ್ಮುಡ ಹಾಕೋದು, ರಾತ್ರಿ ಹೋಟೆಲ್ ಬಾರ್ಗೆ ಹೋಗೋದು ಅಂತವ್ರಿಗೆ ಮಠ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮಠಗಳನ್ನ ಯಾಕೆ ಹಾಳು ಮಾಡ್ತಾ ಇದ್ದೀರಿ ಅಂತ Belagavi ಜಿಲ್ಲೆ ರಾಯಬಾಗದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಕನ್ನೇರಿ ಶ್ರೀಗಳು ಮಾತಾಡಿದ್ದಾರೆ. ಅಂತವ್ರಿಗೆ ತಿಳಿಯುವಂತ ಭಾಷೆಯಲ್ಲೇ ನಾವು ಹೇಳಬೇಕು, ಹಿಂದೆ ಕೂಡ ಹೇಳಿದ್ದೆ, ಈಗಲೂ ಕೂಡ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಮತ್ತೆ ವಿವಾದಾತ್ಮಕ ಪದ ಬಳಕೆಯನ್ನ ಮಾಡಿದ್ದಾರೆ.
ಇದು ಮಾಲ್ ಅಂದ್ರೆ ಏನಪ್ಪಾ, ಒಬ್ಬ ಪೊಲೀಸ್ ಇದ್ದಾನೆ, ನಮ್ನೇನು ಕೆಟ್ಟ ಕೆಲಸ ಮಾಡಿಕೊಡುದಿಲ್ಲ, ಏ ನಾ ಅದಿಲ್ಲ ಮತ್ ನಾ ಇರಾಕಿಲ್ಲ, ನೀ ಅದ್ನಾಕ್ ಮಾಡಕ್ ಹೊಂಟೆ ಅಂತ ಅಂತೈತದು. ನಮ್ಮ ಮಾಲಿ ಹಾಕೊಂಡಿವಿ ಅಂದ್ರೆ ನಮ್ಮಲ್ಲಿ ಪಂಡ್ರಪುರಕ್ಕೆ ಹೋಗೋರು ಮಾಲಿ ಹಾಕೋತಾರ. ಯಾಕೆ ಹಾಕೋತಿರೋ ಅಂತ ಕೇಳಿದ ಕೂಡ್ಲೆ ನಾ ಎಕ್ಕಡ್ರ ದಾರುದ ಅಂಗಡಿ ಕಡೆ ಕಾಲು ಹೊಂಟ ಕೂಡ್ಲೆ ಇವ ಪೊಲೀಸ್ ಕೊಳ್ಳಾಗಿರ್ತಾನಲ್ಲ, ಏ ಈ ಕಡೆ ಹೊಂಟಿ, ನಾನೇನ್ ಕೊಳ್ಳಾಗಿದ್ದಾಗ ಆ ಕಡೆ ಹೊಂಟಿ ಬಾ ಈ ಕಡೆ ಮನಿಗ್ ಕರ್ಕೊಂಡು ಹೋಗ್ತಾನೆ. ಮತ್ತೆಲ್ಲರ ಯಾವಾರ ಅಡ್ಡೆ ಹೊಂಟಿದ್ನಂತಂದ್ರೆ, ಏ ನಾ ಕೊಳ್ಳಾಗಿದ್ದೀನಿ, ನಾ ಕೊಳ್ಳಾಗಿದ್ದಾಗ ನೀ ಎಲ್ಲಿ ಹೋಗಿ ಬಾ ಈ ಕಡೆ ಅಂತ ಕರ್ಕೊಂಡು ಹೋಗ್ತಾನೆ. ಈ ಮಾಲಿ ಮಾತಾಡಿಲ್ಲ. ಇದನ್ನ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡಬಹುದು. ಕಮ್ಯುನಿಸ್ಟರು ಮತ್ತು ನಮ್ಮಂತ ಬಟ್ಟೆ ಹಾಕೊಂಡಂತ ಬಸವ ತಾಲಿಬಾನಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ. ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ, ನಿಮ್ ಮ್ಯಾಗೂ ಟೀಕಾ ಮಾಡ್ಬೋದು ಅವ್ರು. ಆಗ್ಲೇ ಹೇಳಿದ್ರಲ್ಲ ಅದ್ದವ್ರು, ಬಡಗಿ ಹಿಡ್ಕೊಂಡ್ ಯಾಕೆ ಅಡ್ಡಾಡ್ತೀರಿ, ಮತ್ತೇನ ಅರ್ಧ ತಾಟ್ ಹಿಡ್ಕೊಂಡು ಅಡ್ಡಾಡೋದ ಇವ್ರಿಗೆ? ನಮ್ಮ ಹುಡುಗಿಯರ್ನ ಎತ್ಕೊಂಡು ಹೊಂಟಾರ, ಬರ್ರಿಪ್ಪ ನಿಮ್ಗೆ ಆರ್ತಿ ಬೆಳಿಗ್ಗೆ ಇಬ್ಬರನ್ನು ಮನ್ಯಾಗ ಕರ್ಕೋತೀವಿ ಅಂತ ಹೇಳೋದ? ಹಿಡ್ಕೊಂಡು ಬರ್ಬೇಕಪ್ಪ, ಹಿಡ್ಕೊಂಡು ಬಂದು ತಿಳಿಸಿ ಹೇಳ್ಬೇಕು ಅವ್ರಿಗೆ. ತಿಳಿಸಿ ಹೇಳಲಿಕ್ಕ ತಿಳಿಲಿಲ್ಲ ಅಂದ್ರೆ ತಿಳಿ ಭಾಷಾದಾಗ ಹೇಳ್ಬೇಕು. ತಿಳಿ ಭಾಷೆ ಅಂದ್ರೆ ತಿಳಿತಿಲ್ಲ, ನಾ ಹೇಳಿನಲ್ಲ ಮೊನ್ನೆ, ಆ ಭಾಷೆ ಬೇಗ ತಿಳಿತಾವ್ರಿ. ಮೊದಲೆಲ್ಲ ರಗಡ್ ಸಾರಿ ಹೇಳಿದ್ದೆ, ಬೇಗ ತಿಳಿಲಿಲ್ಲ ಅವ್ರು. ಈಗ ಚೀತು ಅಂತ ಓಣ್ ಓಣ್ಯಾಗ ಉಗುಳಾಕ್ ಹತ್ಯಾರ. ಇಷ್ಟಿಟ್ಟುದ್ದ ಕರಾಕ್ ಬಿಟ್ಕೊಂಡು ಮ್ಯಾಗ ಪಟ್ಕ ಸುತ್ತಿದ್ರ ತಲಿ ಬಳಸ್ಕೊಳಕ್ ಶುರು ಮಾಡ್ಯಾರಿ. ಹೇಳಾರ್ದ ನಾ ಹೇಳಿದೆ, ಬಿಡುದಾದ್ರೆ ಎಲ್ಲ ಬಿಡ್ರಿ, ಅಡ್ಡಾನು ಬಿಡ್ರಿ, ಕೂದ್ಲಾನು ಬಿಡ್ರಿ, ಅದು ಸನ್ಯಾಸಿಗಳ ಲಕ್ಷಣ. ತೆಗೆದಾದ್ರೆ ಎಲ್ಲ ತೆಗೀರಿ, ಇರ್ಲಿಲ್ಲ ಅಂದ್ರೆ ಇಟ್ಟಿಟ್ಟು ಒಳಗ್ ಉಡ್ದು ಮ್ಯಾಗ ಪಟ್ಕ ಸುತ್ತೋದು, ರಾತ್ರಿ ಟೀ ಶರ್ಟು ಬರ್ಮೋಡ ಹಾಕೊಳ್ಳೋದು, ಹೋಟೆಲ್ನಾಗ ಹೋಗುದು, ದಾರುದ ಅಂಗಡಿಯಾಗ ಹೋಗುದು, ಇದ್ಯಾಕೆ ಮಾಡ್ತಾರ?
ಕೇಳಿದ್ನ, ಇದನ್ಯಾಕೆ ಮಾಡ್ತೀರಿ ನೀವು ಸ್ವಾಮಿಗಳಾಗಿ? ವಾಲ್ಯಾಗೆ ತಂದು ಹೋಗ್ರಿ ಮನೆಗೆ, ನಾವು ಸತ್ತ ಸಾಯ ಹೋಗ್ರಲ್ಲೇ, ಈ ಮಠ ಬಂದ್ ಮಠಗಳನ್ನ ಯಾಕೆ ಹಾಳು ಮಾಡ್ತೀರಿ ಅಂತ ಕೇಳಿದ್ದೆ. ತಿಳಿತವ್ರಿಗೆ ಆ ಭಾಷೆ. ಇನ್ ಮುಂದೆ ಹಂಗ್ ಮಾಡಕ್ ಬರುದಿಲ್ಲ ಅಂದ್ರೆ, ಯಾಕಂದ್ರೆ ಊರನವರು ಕೇಳಕ್ ಶುರು ಮಾಡಿದ್ರು, ಅಲ್ಲಿಂದ ಈಗ ಎಲ್ಲರೂ ನಮ್ಮನ್ನ ನೋಡ್ತಾರನ್ನೋ ಭಯ ಹುಟ್ಟುತ್ತದೆ. ಇದು ಮಾಲ್ ಅಂದ್ರೆ ಏನಪ್ಪಾ, ಒಬ್ಬ ಪೊಲೀಸ್ ಇದ್ದಂಗೆ, ನಮ್ನೇನು ಕೆಟ್ಟ ಕೆಲಸ ಮಾಡಿಬಿಡುದು. ಈ ಮಾಲಿ ಮಾತಾಡಿಲ್ಲ. ಇದನ್ನ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡಬಹುದು. ಕಮ್ಯುನಿಸ್ಟರು ಮತ್ತು ನಮ್ಮಂತ ಬಟ್ಟೆ ಹಾಕೊಂಡಂತ ಬಸವ ತಾಲಿಬಾನಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ. ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ, ನಿಮ್ ಮ್ಯಾಗೂ ಟೀಕಾ ಮಾಡ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂಜು ಅರಬಾವಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸಂಜು, ಈ ಹಿಂದೆಯೂ ಕೂಡ ಕನ್ನೇರಿ ಶ್ರೀಗಳು ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು, ಅದು ವಿವಾದ ಕೂಡ ಆಗಿತ್ತು. ಆದ್ರೆ ಈಗ ಬಸವ ತತ್ವದ ತಾಲಿಬಾನಿಗಳು ಅಂತ ಹೇಳಿರೋದಿದೆಯಲ್ಲ, ಇದು ಬಹಳ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಯಾವ ಅರ್ಥದಲ್ಲಿ ಹೇಳಿರೋದು? ಈಗ ಅದರ ನಂತರದಲ್ಲೇ ಏನಾದ್ರೂ ಇದಕ್ಕೆ ಸಮರ್ಥನೆ ಅಥವಾ ಹೇಳಿಕೆಗಳನ್ನ ಕೊಡೋದೇನಾದ್ರೂ ಮಾಡಿದ್ರ ಸ್ವಾಮೀಜಿಗಳು? ಏನೇನ್ ಮಾಹಿತಿ ಇದೆ ಸಂಜು?
ಅಶ್ವಿನಿ, ಏನಂತಂದ್ರೆ ಮಹಾರಾಷ್ಟ್ರದ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಏನಿದ್ದಾರೆ ಅವರ ಒಂದು ಹೇಳಿಕೆ ಮತ್ತೆ ವಿವಾದಾತ್ಮಕವಾಗಿರುವಂತದ್ದು. ಈ ಹಿಂದೆನೂ ಸಹ ಒಂದು ಹೇಳಿಕೆ ನೀಡಿದ್ರು. ಆ ಸಂದರ್ಭದಲ್ಲಿಯೂ ಏನು ವಿವಾದಾತ್ಮಕವಾಗಿ ಕೆಲವೊಂದಿಷ್ಟು ನಗರಗಳಲ್ಲೂ ಸಹ ಅವರ ಒಂದು ಏನು ಪ್ರವೇಶ ಇತ್ತು ಅದನ್ನು ಸಹ ನಿರ್ಬಂಧವನ್ನ ಸಹ ಮಾಡಿದ್ರು. ಸದ್ಯ ಇವತ್ತು ನಿನ್ನೆ ಏನು ಹನುಮ ಮಾಲಾಧಾರಿ ಏನಿತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಕಾಡಸಿದ್ದೇಶ್ವರ ಸ್ವಾಮೀಜಿ ಬಸವ ತತ್ವದ ಅನುಯಾಯಿಗಳು ಏನಿದ್ದಾರೆ ಇವರೆಲ್ಲರೂ ಅಂತಂದ್ರೆ ಏನು ಬಸವ ತತ್ವದ ಅನುಯಾಯಿಗಳು ಇವರು ತಾಲಿಬಾನಿಗಳು, ಬಸವ ತತ್ವದ ತಾಲಿಬಾನಿಗಳು ಎಂಬಂತಹ ಮಾತುಗಳನ್ನು ಹೇಳಿ ಒಂದು ಹೊಸ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿರುವಂತದ್ದು. ಅಷ್ಟಲ್ಲದೆ ಈ ಬಸವ ತತ್ವದ ಅನುಯಾಯಿಗಳು ಏನ್ ಪಾಲನೆ ಮಾಡ್ತಾ ಇದ್ದಾರೆ, ಈ ಎಲ್ಲ ಸ್ವಾಮೀಜಿಗಳು ಮಠಕ್ಕೆ ಹೋಗಬೇಡಿ, ನೀವು ಏನು ಲಿಂಗ ಪೂಜೆ ಮಾಡಬೇಡಿ ಅಂತ ಈ ರೀತಿಯಾದಂತಹ ಕೆಲವೊಂದಿಷ್ಟು ವಿಚಾರಗಳನ್ನ ಜನರ ತಲೆಯಲ್ಲಿ ತುಂಬ್ತಾ ಇರುವಂತದ್ದು ಎಲ್ಲೋ ಒಂದ್ ಕಡೆ ಇದು ಒಳ್ಳೆಯದಲ್ಲ. ಹೆಂಗ ಅಂತಂದ್ರೆ ಏನು ಜನರ ತಲೆಯಲ್ಲಿ ಇರ್ಬೇಕಾಗಿದ್ದು, ಅವರ ಮನಸ್ಸಿನಲ್ಲಿ ಇರ್ಬೇಕಾಗಿದ್ದು ಪ್ರಮುಖವಾಗಿ ಆಧ್ಯಾತ್ಮದ ಕಡೆಗೆ ಒಲವು ಮೂಡಿ ಅಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ತಮ್ಮನ್ನ ಅಂತಂದ್ರೆ ಬದಲಾವಣೆಗಳು ಮಾಡ್ಕೊಳ್ಳೋದಾಗಿರ್ಬೋದು, ಸಾಮಾಜಿಕ ಆಗಿರ್ಬೋದು ಅಥವಾ ವೈಯಕ್ತಿಕವಾಗಿ ಅದು ಬದಲಾವಣೆಗೆ ಪೂರಕವಾಗಿರ್ಬೇಕಾದಂತಹ ಒಂದು ವಾತಾವರಣ ಕ್ರಿಯೇಟ್ ಮಾಡಬೇಕಾಗಿರುವಂತದ್ದು ಸ್ವಾಮೀಜಿಗಳ ಕೆಲಸ ಆಗಿರುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಬಸವ ತತ್ವದ ಏನ್ ಅನುಯಾಯಿಗಳಿದ್ದಾರೆ, ಆ ಸ್ವಾಮೀಜಿಗಳು ಏನಿದ್ದಾರೆ ಅವರು ಜನರನ್ನ ದಾರಿ ಸಹ ತಪ್ಪಿಸ್ತಾ ಇದ್ದಾರೆ. ಅವ್ರು ನಮ್ಮಂತ ಕಾವಿ ಹಾಕೊಂಡಂತಹ ಕೆಲವೊಂದಿಷ್ಟು ಸ್ವಾಮೀಜಿಗಳು ತಾಲಿಬಾನ್ಗಳು ಎಂಬಂತಹ ಹೇಳಿಕೆಯನ್ನ ನೀಡಿರುವಂತದ್ದು ಸದ್ಯ ಕರ್ನಾಟಕದಾದ್ಯಂತ ವಿವಾದಾತ್ಮಕ ಹೇಳಿಕೆ ಆಗಿರುವಂತದ್ದು. Ashwini.
Right Sanju, thank you ಡೀಟೇಲ್ಸ್ಗೆ.
ಕನ್ನೇರಿ ಶ್ರೀಗಳು ಈಗ ಮತ್ತೆ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ. ಮಾತಾಡುವಂತಹ ಭರದಲ್ಲಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಸವ ತತ್ವ ತಾಲಿಬಾನಿಗಳು ಅಂತ ಈಗ ಕನ್ನೇರಿ ಶ್ರೀಗಳು ಹೇಳಿರೋದು ಇದು ಈಗ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಕೂಡ ಮಾತಾಡಿದ್ದಾರೆ. ಕನ್ನೇರಿ ಶ್ರೀಗಳು ಮತ್ತೆ ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಬಸವ ತತ್ವ ಅನುಯಾಯಿಗಳ ವಿರುದ್ಧ ಈಗ ಮತ್ತೆ ವಿವಾದಾತ್ಮಕ ಪದ ಬಳಕೆಯನ್ನ ಮಾಡಿದ್ದಾರೆ. ರಾತ್ರಿ ಟೀ ಶರ್ಟ್ ಬರ್ಮುಡ ಹಾಕೋದು, ರಾತ್ರಿ ಹೋಟೆಲ್ ಬಾರ್ಗೆ ಹೋಗೋದು ಅಂತವ್ರಿಗೆ ಮಠ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮಠಗಳನ್ನ ಯಾಕೆ ಹಾಳು ಮಾಡ್ತಾ ಇದ್ದೀರಿ ಅಂತ Belagavi ಜಿಲ್ಲೆ ರಾಯಬಾಗದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಕನ್ನೇರಿ ಶ್ರೀಗಳು ಮಾತಾಡಿದ್ದಾರೆ. ಅಂತವ್ರಿಗೆ ತಿಳಿಯುವಂತ ಭಾಷೆಯಲ್ಲೇ ನಾವು ಹೇಳಬೇಕು, ಹಿಂದೆ ಕೂಡ ಹೇಳಿದ್ದೆ, ಈಗಲೂ ಕೂಡ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಮತ್ತೆ ವಿವಾದಾತ್ಮಕ ಪದ ಬಳಕೆಯನ್ನ ಮಾಡಿದ್ದಾರೆ.
ಇದು ಮಾಲ್ ಅಂದ್ರೆ ಏನಪ್ಪಾ, ಒಬ್ಬ ಪೊಲೀಸ್ ಇದ್ದಂಗೆ. ನಮ್ನೇನು ಕೆಟ್ಟ ಕೆಲಸ ಮಾಡಿಬಿಡುದಿಲ್ಲ. ಏ ನಾ ಅದಿಲ್ಲ ಮತ್ ನಾ ಇರಾಕಿಲ್ಲ, ನೀ ಅದ್ನಾಕ್ ಮಾಡಕ್ ಹೊಂಟೆ ಅಂತ ಅಂತೈತದು. ನಾವ್ ಮಾಲಿ ಹಾಕೊಂಡಿವಿ ಅಂದ್ರೆ ನಮ್ಮಲ್ಲಿ ಪಂಡ್ರಪುರಕ್ಕೆ ಹೋಗೋರು ಮಾಲಿ ಹಾಕೋತಾರ. ಯಾಕೆ ಹಾಕೋತಿರೋ ಅಂತ ಕೇಳಿದ ಕೂಡ್ಲೆ ನಾ ಎಕ್ಕಡ್ರ ದಾರದ ಅಂಗಡಿ ಕಡೆ ಕಾಲು ಹೊಂಟ ಕೂಡ್ಲೆ ಇವ ಪೊಲೀಸ್ ಕೊಳ್ಳಾಗಿರ್ತಾನಲ್ಲ, ಏ ಈ ಕಡೆ ಹೊಂಟಿ, ನಾನೇನ್ ಕೊಳ್ಳಾಗಿದ್ದಾಗ ಆ ಕಡೆ ಹೊಂಟಿ ಬಾ ಈ ಕಡೆ ಮನಿ ಕರ್ಕೊಂಡು ಹೋಗ್ತಾನ. ಮತ್ತೆಲ್ಲರ ಯಾವಾರ ಅಡ್ಡೆ ಹೊಂಟಿದ್ನಂತಂದ್ರೆ, ಏ ನಾ ಕೊಳ್ಳಾಗಿದ್ದೀನಿ, ನಾ ಕೊಳ್ಳಾಗಿದ್ದಾಗ ನೀ ಎಲ್ಲಿ ಹೋಗಿ ಬಾ ಈ ಕಡೆ ಅಂತ ಕರ್ಕೊಂಡು ಹೋಗ್ತಾನ. ಈ ಮಾಲಿ ಮಾತಾಡಿಲ್ಲ. ಇದನ್ನ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡಬಹುದು. ಕಮ್ಯುನಿಸ್ಟರು ಮತ್ತು ನಮ್ಮಂತ ಬಟ್ಟೆ ಹಾಕೊಂಡಂತ ಬಸವ ತಾಲಿಬಾನಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ. ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ. ನಿಮ್ ಮ್ಯಾಗೂ ಟೀಕಾ ಮಾಡಬಹುದು ಅವ್ರು. ಆಗಲೇ ಹೇಳಿದ್ರಲ್ಲ ಅದ್ದವ್ರು, ಬಡಗಿ ಹಿಡ್ಕೊಂಡು ಯಾಕೆ ಅಡ್ಡಾಡ್ತೀರಿ, ಮತ್ತೇನ ಆರ್ತಿ ತಾಟ್ ಹಿಡ್ಕೊಂಡು ಅಡ್ಡಾಡೋರ ಇವ್ರಿಗೆ? ನಮ್ಮ ಹುಡುಗಿಯರ್ನ ಎತ್ಕೊಂಡು ಹೊಂಟಾರ, ಬರ್ರಿಪ್ಪ ನಿಮ್ಗೆ ಆರತಿ ಬೆಳಿಗ್ಗೆ ಇಬ್ಬರನ್ನು ಮನ್ಯಾಗ ಕರ್ಕೋತೀವಿ ಅಂತ ಹೇಳೋದ? ಹಿಡ್ಕೊಂಡು ಬರ್ಬೇಕಪ್ಪ, ಹಿಡ್ಕೊಂಡು ಬಂದು ತಿಳಿಸಿ ಹೇಳ್ಬೇಕು ಅವ್ರಿಗೆ. ತಿಳಿಸಿ ಹೇಳಲಿಕ್ಕ ತಿಳಿಲಿಲ್ಲ ಅಂದ್ರೆ ತಿಳಿ ಭಾಷಾದಾಗ ಹೇಳ್ಬೇಕು. ತಿಳಿ ಭಾಷೆ ಅಂದ್ರೆ ತಿಳಿತಿಲ್ಲ, ನಾ ಹೇಳಿನಲ್ಲ ಮೊನ್ನೆ. ಆ.